ಸಂಗೀತ, ಸಿಟ್ಯಾಗ ಊಟ ಸಜ್ಜ ಅನ್ಸಂಗಿಲ್ಲ. ನಿಂದು ಓದುದು ಮುಗಿತಂತಂದ್ರ ಇಲ್ಲೇ ಇದ್ ಬಿಡುವ.
ಓದುದು ಮುಗ್ದಿಲ್ಲವ, ಬರೇ ಸಾಲಿ ಸೂಟಿ ಅದ, ಮತ್ ಹೋಗ್ಬೇಕ್ ನಾ.
ಅಕ್ಕ, ಸುಟ್ಟಿಗತ್ ಬಂದು ಕಾಲೇಜ್ ಸ್ಟಾರ್ಟ್ ಆಗೋಣ ಮತ್ತೆ ಅಲ್ಲೇ ಹೋಗು. ನಂದು ಹೈಸ್ಕೂಲ್ ಮುಗಿನ ನಾನು ಅಲ್ಲೇ ಬರ್ತೀನಿ. ಯಾಕಂದ್ರ ನಂಗೆ ಇಲ್ಲಿ ಇರೋದು ಆಗೋದಿಲ್ಲ.
ಏ ಪೂಜಾ, ಎಲ್ಲ ನೀ ಹೇಳ್ದಂಗೆ ಕೇಳ್ಬೇಕನೆ? ಆಕೇನ್ ಸಣ್ಣಕನೆ ಮದುವೆ ವಯಸ್ಸಿಗೆ ಬಂದಾಳ.
ಮದುವೆ ವಯಸ್ಸಿಗೆ ಬಂದಾಳ ಅಂತ ಹೇಳೇನ ಆಕಿಗೆ ಅಲ್ಲೇ ಇರನ್ನೋದು.
ಯಾಕವ್ವ ಪೂಜಾ ನಿಂಗ್ ಸೇರ್ಲಾರ್ದಂಗ್ ಮಾಡಾತ? ಏನಾಗೈತಿ ನಿಮ್ ಇಬ್ರು ನಡು?
ಹಂಗೇನಿಲ್ವಾ, ಒಬ್ಬೇಕಿನ ಅದಾಳಂತೆ ಉಪೋಪ ಮಾಡಿಲ್ಲ, ಅದಕ್ಕೆ ಹಂಗ ಮಾಡ್ತಾಳಕಿ.
ಶಾಂತವಕ್ಕ, ಏನಿದೆ ಹುಡುಗರನ್ನ ಕರ್ಕೊಂಡು ಗುಡ್ಯಾಕ ಕೂತಿ?
ದ್ಯಾಮಣ್ಣ, ದೊಡ್ಡ ಮಗಳು ಊರಿಂದ ಬಂದಾಳ, ಏನಾರ ಅನುವತನ ಕೇಳ್ಬೇಕಲ್ಲ.
ಅಣುವ ತನುವ ಕೇಳಾಕ ನಿನಗೇನಾಗೈತಿವ? ಅಲ್ಲ, ನಮ್ ಗೌಡ್ರ ನಿನಗೆ ಏನ್ ಕಡಿಮೆ ಮಾಡ್ಯಾರ?
ಯವ್ವ, ನೀ ಗೌಡ್ರಂದ್ರ ಇಷ್ಟ ಕಾಣಿಸ್ತಿ.
ಹಂಗೈತಿವ ಊರ್ ಪದ್ಧತಿ. ನಮ್ ಗೌಡ್ರ ಅಂದ್ರ ಊರಾಗಿನ ಮಂದಿ ಎಲ್ಲ ಅಂಜಬೇಕ.
ಅಕ್ಕ, ಅದು ಹಂಗೇನಿಲ್ಲ, ಅದು ಏನಾಗೈತಿ ಅಂದ್ರು.
ಅವ್ವ, ಆಕಿ ಏನೋ ಹೇಳಾಕತ್ತಾಳ.
ಆಕಿ ಏನ್ರ ಒಂದ್ ಮಾತಾಡ್ತಾಳ, ಆಕಿದೇನ್ ಕೇಳ್ತಿ? ದ್ಯಾಮಣ್ಣ, ನೀ ನಡಿ ಮನಿಗೆ.
ಶಾಂತವಕ್ಕ, ಮಕ್ಳು ದೊಡ್ಡ ಆದ್ವಿನ ಅವಕ್ಕೂ ಎಲ್ಲ ತಿಳಿತೈತಿ. ಎಷ್ಟು ದಿನ ಮುಚ್ಚಿಡ್ತಿ, ಅವ್ರಿಗೆ ಎಲ್ಲ ಗೊತ್ತಾಗೋದಿಲ್ಲ. ಶಾಂತವಕ್ಕ, ನಿನಗೂ ಗೌಡ್ರು ಭೇಟಿಯಾಗಂದಾರ, ಸ್ವಲ್ಪ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಬಾ. ಹಾ.
ನಮ್ಮವ್ವ ನನ್ನಿಂದ ಏನೋ ಮುಚ್ಚಿಡಾತಾಳ. ಇದನ್ ಗೌಡ್ರಿಗೆ ಹೋಗಿ ಕೇಳಿದ್ರ ಆಯ್ತು. ಹಂಗೇನಾರ ನಾ ನಿಮ್ ಮನಿ ಸೊಸೆ ಆದ್ರಂತ ತಿಳ್ಕೊ, ಅವತ್ ನಿನ್ ಹೆಣ ಬಿದ್ದಿರ್ತದ.
ಚೆನ್ನಾಗ್ ಬೀಳುತ್ತೈತಿವೋ ಏನ ನೀ ನನ್ನ ಕೈಯಾಗ ಹಣ್ಣಾಗಿ ಬದುಕ್ತೀವೋ ನೋಡೇ ಬಿಡು.
ಅವ್ವ, ಅವ್ವ, ಸಬ್ಬಾ ಇಲ್ಲಿ.
ಯಾಕ ಸಂಗೀತ, ಎದಕ್ ಕುದುರಾಕತ್ತಿ?
ರಂಸಾಕ್ ಹೋಗ್ಬೇಡ. ಆ ಗೌಡ ಏನಾಗ್ಬೇಕ್ ನಮಗ?
ಹಂಗ ಅನ್ಬೇಡವಾ, ಅವ್ರು ನಮಗ ಬಾಳ ಆಸರಾಗ್ಯಾರ. ಈಗ ಅಂತದ್ ಏನಾತ?
ಯಾಕ್ ಸುಳ್ಳು ಹೇಳ್ತಿ? ಅವ ನಮಗ್ ಸಾಲ ಕೊಟ್ಟಾನಂತ, ಈಗಿದ್ರ ನನಗ್ ಮದ್ವಿ ಆಗ್ತಾನಂತ. ಅವನ್ ವಯಸ್ಸಲ್ಲಿ ನನ್ ವಯಸ್ಸಲ್ಲಿ
ಅವ್ರ ಇಂಥ ಮಾತ್ ಮಾತಾಡ್ತಾರ? ಅವ್ರು ನಿಮ್ ತಂದೆ ಸಮ, ಅವ್ರ ಹಂಗ ಅಂದ್ರಕಿಲ್ಲವಾ?
ತಂದಿ ಸಮ ಏನ್ ತುಡ್ಕ ಬಡ್ಕ ತಂದಿನೇ ಅದಾನೋ.
ಸಂಗೀತ, ಸಾಲಿ ಕಲ್ತಿ ಅನ್ನೋ ಮಾತ್ರಕ್ಕ ಹಿಂಗೆಲ್ಲಾ ಮಾತಾಡೋದು ಸರಿ ಅನ್ಸಂಗಿಲ್ಲ. ಹಳ್ಳಿಗಿಂದ ನಿನಗೇನ್ ಗೊತ್ತವಾ?
ಗೊತ್ತಾಕೇತವ್ವ, ಎಲ್ಲಾ ಗೊತ್ತಾಕೇತಿ. ಗೊತ್ತಾದ್ಮೇಲೆ ನಿನಗ
ಗೊತ್ತಾದ್ಮ್ಯಾಗ ನಿಮ್ಮ ಅವ್ವನ್ ಕಷ್ಟ ಏನಂತ ನಿನಗಾರು ಆಕೇತವ?
ಗೊತ್ತೈತವ್ವ, ನೀ ಎಷ್ಟು ತ್ರಾಸದಿಂದ ನಮಗ್ ಸಾಕಾಕತ್ತಿ ಅನ್ನೋದು. ಆದ್ರೆ ಯಾವ ತರದಿಂದ ಸಾಕಾತಿ?
ಕಲಿ ವಯಸ್ಸಿನಾಗ ಅದೆಲ್ಲ ವಿಚಾರ ನಿಮಗ್ ಬ್ಯಾಡವಾ. ನಿಮ್ದೊಂದು ಜೀವನ ದಂಡಿಗತ್ತಿದ್ರ ನಮ್ಗಷ್ಟೇ ಸಾಕು.
ಸ್ವಲ್ಪ ಏನಾರ ಮಾತಾಡಿದ್ರ ಬರೀ ಕಣ್ಣೀರ್ ಹಾಕ್ತಿ. ಇಲ್ಲ ಏನೇನ್ ನಡ್ದೈತ ಅನ್ನೋದೆಲ್ಲಾ ತಿಳ್ಕೊಂಡ್ ಮಾತಾಡ್ತೀನಿ.
ಏ ನಿನ್ನ ಮಗಳಿಗೆ ಏನ್ ಅನ್ಬಾರ್ದು ಅಂದಿಲ್ಲ. ಕೊಟ್ಟ ಮಾತು ಉಳ್ಕೋಬೇಕಂದ್ರ ನೀ ಕೊಟ್ಟ ಮಾತನಾಗ ನಡ್ಕೋಬೇಕ. ಮಕ್ಳು ವಯಸ್ಸಿಗೆ ಬರೋಣ ಮಕ್ಳ ದಂಡಿಗೆ ಹಚ್ಚೋದು ನಿನ್ ಜವಾಬ್ದಾರಿ ಅಂತ ನನಗ ಅಂದಿದ್ದಿಲ್ಲ. ನಿನ್ನ ಮಕ್ಕಳ ದಂಡಿಗೆ ಹಚ್ಬೇಕಂದ್ರ ನಾ ಹೇಳ್ದಂಗ ನೀ ಕೇಳಬೇಕ. ಈಗ ಏನಾರ ಕುಂಟನೆ ಯಾವ ತಗದ ಅದು ಇದು ಮಾತಾಡಿದೆ ಅಂದ್ರ ಶಾಂತ, ಇಲ್ಲಿಗೆ ನನ್ನ ನಿನ್ನ ಸಂಬಂಧ ಕಡ್ಡಿ ಮುರಿದಂಗ ಮುರ್ಕೋಬೇಕಾಕೈತಿ ನೋಡ.
ಹಂಗಾದ್ರ ಆ ದೊಡ್ಡ ಹುಡುಗಿ ಹಂಗ್ಯಾಕ್ ಆಡಾಕತ್ತೀರಿ? ಆಕಿ ಏನ್ರ ಮಾಡ್ಬೇಕಂತ ಮಾಡಿರಿ?
ಒದ್ರ ಬೇಡ, ದೊಡ್ಡ ಹುಡುಗಿಗೆ ಏನು ಮಾಡುದ. ಶಾಂತ ಒಂದ್ ಮಾತು ಹೇಳ್ತೀನಿ, ನನ್ನ ನಿನ್ನ ಸಂಬಂಧ ಇಲ್ಲೇ ಗುಟ್ಟು ಗುಟ್ಟಾಗೇ ಇರ್ಲಿ. ನನಗೇನು ಬೇಕು ಎಲ್ಲಾ ಮಾಡಿಕೊಟ್ಟಿನಿ. ದೊಡ್ಡ ಹುಡುಗಿ ಸಂಗೀತ ನನ್ನ ಕಣ್ಣಾಗ ನಟ್ಟಾಳ. ನೀ ಹೂ ಅಂದ್ರ ಆಕಿ ನನ್ನ ಮನಿ ಸೊಸಿ ಮಾಡ್ಕೋತೀನಿ. ಆ ನನ್ನ ಮನ್ಯಾಗ ಮಹಾರಾಣಿ ಹೆಂಗ್ ಇಡ್ತೀನಿ. ಆಕಿನ ಅಷ್ಟ ಯಾಕ, ಆಕಿ ನನ್ನ ಹೆಂಡತಿ ಮಾಡಿಕೊಟ್ಟೆ ಅಂದ್ರ ನಿನ್ನ ಸಣ್ಣ ಮಗಳ ಮದ್ವಿನೂ ಹೌದನಾಗ ಮಾಡಿಕೊಡ್ತೀನಿ. ಮತ್ತ ನಿನಗ್ ಬೇಕ್ ಬೇಡಾದ ಚೆಲ್ತೀನಿ. ಆದ್ರ ಸಂಗೀತನ ಮಾತ್ರ ನನಗ ಕೊಡ್ಬೇಕು ನೋಡ. ನಾನ ಮದುವೆ ಆಗವ. ಶಾಂತ, ಆಕಿ ಮಗಳಂತ ನನಗ ನಿನಗ ಅಷ್ಟ ಗೊತ್ತೈತಿ, ಉಳ್ದವ್ರಿಗೆ ಯಾರಿಗೂ ಗೊತ್ತಿಲ್ಲ. ಇದು ವ್ಯವಹಾರ ಇಲ್ಲೇ ಮುಚ್ಚಬೇಕು. ಆಕಿ ಮಗಳು ಹೋಗಿ ಮಡದಾಗಿ ಬರ್ಬೇಕು. ಹಂಗ ಮಾಡ್ತೇನ?
ಅಂದ್ರ ನಮ್ಮಪ್ಪ ಇವನ, ನೀ ನೀಚ ನಮ್ಮಪ್ಪನ.
ತೊಟ್ಟಲ್ದಾಗಿಂದ ಇಲ್ಲಿವರೆಗೂ ಅಪ್ಪ್ಯಾರು ಅಪ್ಪ್ಯಾರು ಅಂತ ಕೇಳಿದ್ರೆ ಈಗ ಅಪ್ಪನ ಮಗಳ ಮಗಳ್ ಬಿಡ್ಲೆ?
ರೊಕ್ಕ ತಾಯಿ ಮಕ್ಕಳ ಸಂಬಂಧ ಕೆಡಿಸ್ತೈತಿ. ಆದ್ರ ರೊಕ್ಕ ನಿನಗ ನಿನ್ನ ಮಕ್ಳಿಗೆ ಏನು ಹಾಳು ಮಾಡಿಲ್ಲಲ್ಲ. ಇಷ್ಟೆಲ್ಲಾ ಸಾಲಿ ಕಲ್ಸೈತಿ, ಮಕ್ಳು ದೊಡ್ಡೋರ್ನಾಗಿ ಮಾಡೈತಿ, ನಿನಗಿರಾಕ್ ಮನಿ ಕೊಟ್ಟೈತಿ, ನಿನ್ನ ಜೀವನ ಚಂದ ನೋಡ್ಕೊಂಡೈತಿ. ಸುಮ್ನ ಬಾಯಿ ಬಂದಿದ್ದು ಒದರಾಡ್ಬೇಡ. ಸಂಗೀತನ ಒಬ್ಬಕಿನ ಕೇಳಿ. ಹಂಗೇನಾರ ತಿಂಡಿ ಬಿದ್ದೆ ಅಂದ್ರ ಪೂಜಾ ಮಗಳು ಅನ್ನೋದು ನೋಡುದಿಲ್ಲ, ಸ್ವಲ್ಪ ಲೆಕ್ಕದಾಗಿರ್ಲಿ.
ನೀವ್ ಇನ್ನೊಮ್ಮೆ ಈ ತರ ಮಾತಾಡಿದೆ ಅಂದ್ರ ಇಬ್ರನ್ನ ಕರ್ಕೊಂಡು ಕೆರಿ ಬಾವಿ ಅನ್ನಂಗಿಲ್ಲ, ಬಿದ್ದು ಸತ್ತ ಹೋಗ್ಬಿಡ್ತೀನಿ.
ಸತ್ತು ಏನು ಸಾಧಿಸಕ್ಕಿದಿ? ನಿನ್ನ ಮಗಳು ನನಗೆ ಮದುವೆ ಮಾಡಿಕೊಟ್ಟೆ, ನೀ ಯಾಕಿಲ್ಲ ಅಡ್ಡ?
ನೀನಂತ ನೀಚಗ ಅಪ್ಪ ಅನ್ನಕ್ ನಂಗ ನಾಚಿಕೆ ಬರ್ತೈತಿ.
ನನ್ನಂತ ನೀಚಿಗೆ ಅಪ್ಪ ಅನ್ನಕ ನಾಚಿಕ್ ಬರಾಕತೈತ. ಇಂಥ ನೀಚಿನ ಜೊತೆ ನಿಮ್ಮವ್ವ ಮೈ ಮನಸ್ಸು ಬಿಚ್ಚಿ ಮಕ್ಕೊಂಡಾಗ ನಿಮ್ಮವ್ಗ ನಾಚಿಕ್ ಬರ್ಲಿಲ್ಲ.
ಗೌಡ್ರ, ಇಷ್ಟು ದಿನದ ಏನಾತ ಆತ, ಹಿಂಗ ನೀವ್ ನನ್ ಮಕ್ಕಳ ಮೇಲೆ ಕೈ ಮಾಡುದು ಹಿಂಗೆಲ್ಲ ಮಾಡೋದಂದ್ರ ನಿನ್ ಮುಂದ ಮಾತಾ ಬ್ಯಾರಕೈತಿ.
ಏನ್ ಶಾಂತ, ನನಗ ಬಟ್ ಮಾಡಿ ಮಾತಾಡುವಂಗಾದ್ಯಾ? ಮಕ್ಳ ಹರಿಯಕ್ ಬಂದ್ರು ದೊಡ್ಡೋರಾದ್ರು ನಿನ್ ಜೋಡಿ ಆಸರ ಆದ್ರ ಅಂತೇಳಿ ಈಗ ಮಕ್ಳು ಹೇಳ್ದಂಗ ಕೇಳಕೇನ? ಏ ನಿನ್ನ ಮಕ್ಕಳು ದೊಡ್ಡೋರು ಮಾಡ್ದವ್ರ ಈ ಗೌಡ, ನಿನ್ನ ಮಕ್ಕಳನ್ನ ದಂಡಿಗೆ ಹಚ್ಚದವನ ಈ ಗೌಡ, ನಿನ್ನ ಮಕ್ಳು ಇಷ್ಟು ಚಂದುಲ್ ಚಳಿವ್ಯಾರಾಗ ಕಾರಣ ಈ ಗೌಡ. ಈಗ ಗೌಡಗ ಮಾತನ ಬ್ಯಾರೆ ಆಕೈತೆ, ಅದ್ ಹೆಂಗ ಬ್ಯಾರೆ ಆಕೈತಿ ನೋಡ್ತೀನಿ ನಾನು.
ಇಷ್ಟು ದಿನ ಇದನ್ನ ಕಟ್ಟಿ ನನ್ನ ಬಳಸ್ಕೊಂಡಿ, ಈಗ ಏನಾರ ನನ್ನ ಮಕ್ಕಳನ್ನ ಮುಟ್ಟಿ ಮಾತಾಡ್ಸೋದ ಕರೆ ಆತಂತಂದ್ರ ಕಾಳಾಗಿರು ಕೈಗ್ ಬರ್ತಾವು. ಪೂಜಾ ನಡೆವ, ಇಂಥ ಕೊಡ್ತಾರೆ ಏನ್ ಮಾತಾಡುದು?
ನಾ ಹಾಕಿದ ಉಗುಳು ದಾಟ್ಲಾರಕಿ ನೀನು. ಈಗ ನಿನ್ನ ಮಕ್ಕಳನ್ನ ಮುಟ್ಟಿ ಮಾತಾಡಿಸಿದ್ರ ಕಾಲಾಗಿನೂ ಕೈಯಾಗ ಬರ್ತಾವ. ಶಾಂತ, ಮುಟ್ಟೆಲ್ಲ ನಿನ್ನ ಮಕ್ಕಳನ್ನ ಮಗ್ಲ ಕರ್ದು ಮಾತಾಡ್ತೀನಿ. ಯಾರನ್ನ ಎದುರು ಹಾಕೊಳಕತ್ತಿ ನೆನಪಿರ್ಲಿ.
ಶಾಂತವ, ಇವತ್ತು ಮಕ್ಕಳು ಬಳ ಮಾಡಿ ಕೇಳ್ತಾರ, ನಾಳೆ ಎರಡು ಗೆಡ್ಡಿ ಹೊರದ ಕೇಳ್ತಾರ. ಅಲ್ಲ, ನಮ್ ಗೌಡಪ್ಪಗಂತ್ರು ಬುದ್ಧಿ ಇಲ್ಲ, ನಿನಗರ ಬುದ್ಧಿ ಬೇಡ.
ದ್ಯಾಮಣ್ಣ, ಮದುವಾಗಿ ಗಂಡ ಮನೆ ಕಾಲಿಡುತ್ತ ನನಗನ್ಸತ್ತ. ಆಗ ನನಗ ಆಸಾದವರ ಗೌಡ್ರು, ಈಗ ಹಿಂಗ್ ಮಾಡಾಕತ್ತಾರ ಗೌಡ್ರು.
ಶಾಂತವ, ನಿನಗ ಅವಾಗ ಹರೆ ಇತ್ತು, ಚಳುವಿಕಿ ತುಂಬಿ ತುಳುಕ್ಯಾಡ್ತಿತ್ತು. ಆದ್ರ ಈಗ ನಿನ್ನೆಲ್ಲಾ ಮುಗ್ದ ಹೋಗೈತಿ. ಈಗ ನಿನ್ನ ಮಕ್ಳು ವಯಸ್ಸಿಗೆ ಬಂದಾರ. ಆ ಗೌಡಪ್ಪ ದಿನಕ್ಕೊಂದ್ ರುಚಿ ನೋಡವ. ಅಲ್ಲ, ನನ್ನ ಕಣ್ಣಾರೆ ನಾನೇ ನೋಡಿನಿ, ಏನ್ ತಿಳಿಸಿ ಹೇಳ್ದಿರ್ತೈತಿ?
ನಿನಗ ಕೈ ಮುಗಿದ್ ಬೇಡ್ಕೊಂತೀನಿ, ಆ ಹೆಣ್ ಮಕ್ಳ ಮ್ಯಾಗ ಆ ಗೌಡನ್ ಕಣ್ ಬೀಳ್ಬಾರ್ದು, ಹಂಗ ನೋಡ್ಕೊಯಪ್ಪ.
ಅಲ್ಲವ, ನಾವ್ರ ಎಷ್ಟು ದಿನದವ್ರು? ಆ ಗೌಡಪ್ಪ ನೂರ ದೋನ್ಶೆ ಪಾಶೆ ಕೊಟ್ಟಪ್ಪ ಅಂದ್ರ ಅವ್ನ ಕೆಲಸ ನಾವು ಓಡಾಡಿ ಮಾಡ್ತೀವಿ. ಅಲ್ಲ, ಒಂದ್ ದಗದ ಮಾಡ, ನಿಮ್ ಇಬ್ಬರು ಮಕ್ಕಳನ್ನ ಬಡ ಬಡ ಎಲ್ಲಾರ ಮದ್ವಿ ಮಾಡಿ ಕೊಡ. ಸುಮ್ಮ ಇದೆಲ್ಲ ಯಾಕೆ ಬೇಕು ನಿನಗ?
ದ್ಯಾಮಣ್ಣ, ಗೌಡ್ರ ನನ್ ಮಕ್ಕಳ ಮದ್ವೆ ಬಾಳ್ ಚಂದ ಮಾಡ್ತಾನಂತೇಳಿ ಬಾಳ್ ಕನಸ್ ಕಂಡಿದ್ದೆ. ಆದ್ರ ಆ ಗೌಡ್ರು ನನ್ ಮಕ್ಕಳ ಮ್ಯಾಗ ಕಣ್ಣಾಕ್ತಾನಂತೇಳಿ ನಾ ಕನ್ಸ್ ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನ್ ತಮ್ಮನ್ನ ಊರಿಂದ ಕರೆಸ್ತೀನಿ, ಅವಂಗ ದೊಡ್ಡ ಮಗಳನ್ನ ಮದ್ವಿ ಮಾಡ್ಕೊಟ್ಬಿಡ್ತೀನಿ.
ಯವ್ವ, ದೊಡ್ಡ ಮಗಳ ಮದ್ವಿ ಮಾಡಿ ಕೊಟ್ಟೆ ಅಂದ್ರ ಸಣ್ಣ ಮಗಳನ್ನ ಕಾಡ್ತಾನ. ಸಾಲಿ ಏನ್ ಸುಡ್ತಿ, ಮೊದಲ ಅವ್ರಿಬ್ಬರು ದಂಡಿಗೆ ಹಚ್ಚ.
ಆದ್ರ ಗೌಡ್ರ ಹಿಂಗ ನಂಬಿಸ್ ಕುತ್ತಿಗೆ ಕೊಯ್ತಾರ ಅಂತೇಳಿ ನಾ ಅಂದ್ಕೊಂಡಿರ್ಲಿಲ್ಲ.
ಶಾಂತವ್ವ, ಯಾರು ಯಾವ ಹೊತ್ತಿನ ಹೆಂಗಿರ್ತಾರ ಅಂತ ಹೇಳಕ್ ಬರುದಿಲ್ಲ. ನೀನು ಆ ಮಕ್ಕಳನ್ನ ಮದ್ವಿ ಮಾಡಿಕೊಡು, ನೀನು ಆ ಗೌಡ ಸಾಹಸ ಮಾಡಕ್ ಹೋಗ್ಬೇಡ. ನಾ ಇನ್ನು ಹೋಗಿ ಬರ್ತೀನಿ.
ತಮ್ಮ, ಒಂದ್ ಮಾತು ಹೇಳಾರ ಹಂಗ ಬಂದಿ, ಹೇಳ್ ಬರಕ್ ಏನಾಗಿತ್ತು ನಿನಗ?
ಬಾಲರ ಬರ್ಲಾಕ ನಂಗೇನ್ ತೆಲಿಗಿಲಿ ಕಟ್ಟೈತಿ ಅನ್ಕ ಬಾ ಅಂತ ಕರೆದಲ್ಲೇ ಬಂದಿನ.
ಯಾರ್ ಬಾ ಅಂತ ಹೇಳ ನಿನಗ?
ನಾನು ಬಾ ಅಂತ ಹೇಳಿನವ ಮಾಮಾಗ.
ಅಲ್ಕ ಇಲ್ಲಿ ಇಷ್ಟೆಲ್ಲ ಕಾಡಾತಾರ, ಇಷ್ಟು ಹುಡುಗರು ಜೀವ ತಿನ್ನತಾರ. ಆ ನನಗೊಂದು ಮಾತು ಹೇಳಕ್ ಬರುದಿಲ್ಲ? ನಿನ್ ಸಲಿಗೆ ಹುಡುಗರ ಜೀವನ ಹಾಳು ಮಾಡಿರ್ತೀನಿ.
ಮತ್ತೇನವ ಇಷ್ಟೆಲ್ಲ ಅನ್ಸ್ಕೊಂಡ್ ಸುಮ್ಮನೆ ನಾನ ಬಾ ಅಂತ ಹೇಳಿ ಮಾಮಾಗ.
ನಾನು ಗೌಡ್ರನ್ನ ಏನೋ ಅಂತ ತಿಳ್ಕೊಂಡಿದ್ದೆ, ನಮ್ಮ ಹುಡುಗರ ಜೀವನ ದಂಡಿಗೆ ಹಚ್ತಾರಂತ ಮಾಡಿದ್ದೆ. ಆದ್ರೆ ನನಗೂ ಎದಿ ಹೊಡೆದಂಗಾಗೈತಪ್ಪ.
ಹೇಳಕ್ಕ ಕೇಳಕ್ಕ ನಿನ್ ತವ್ರ ಮನಿ ಇಲ್ಲನ? ತವ್ರ ಮನಿ ಕಡ್ಡಿನಿ ಕೊರದ್ ಬಿಟ್ಟಿ ಬಿಡು ನೀ. ಆ ನಿನ್ ಮನ್ಸಿಗೆ ಬಂದಂಗೆ ಮಾಡ್ಲಾತಿ. ಈಗ ಹುಡುಗರು ವಯಸ್ಸಿಗೆ ಬಂದವು, ಈಗ ನಿನಗೆ ಬುದ್ಧಿ ಭೇಟಿ ಆಗ್ತದ.
ನೋಡ್ತಮ್ಮ, ಹಿಂದಿಂದ ಏನೋ ಮಾತಾಡಕ್ ಹೋಗ್ಬೇಡ. ಸಂಗೀತನ ನೀ ಮದ್ವಿ ಮಾಡ್ಕೊ, ಈಕಿಗೊಂದ್ ಚಲೋದು ಮನ್ತನ ನೋಡಿ ಮದ್ವಿ ಮಾಡ್ಕೊಟ್ಟಿವ್ರು.
ಅಕ್ಕ, ಸಂಗೀತ ಸಾಲ್ಯಾಗ ಶೆಣೆ ಅದಾಳ, ಸಿಟ್ಯಾಗ ಸಾಲಿ ಕಲಿಯತ್ತಾಳ. ಆಕಿದು ಏನ್ರ ದಂಡಿಗೆ ಹತ್ಲಿ. ಇವ್ರ ಮಾತು ಕೇಳಿ ಆಕಿನ ಯಾಕೆ ಎಷ್ಟು ಜಲ್ದಿ ಮದ್ವೆ ಮಾಡಕ್ ನಿಂತೀನಿ?
ನನಗಂತೂ ಒಂದು ತಿಲ್ಲಾರಂಗೈತಪ್ಪ. ಬರೋದ್ ಬಂದಿ ಬಾಗದ ನಿಂತ ಮಾತಾಡಕತ್ತಿ. ಬಾ ಒಳಗ ಸಂಗೀತನ ಜೋಡಿ ಮಾತಾಡೋಣಂತ.
ತಮ್ಮ, ಇಲ್ಲಿ ಏನಾರ ಮದ್ವೆ ಮಾಡಿದ್ವಿ ಅಂದ್ರ ಗೌಡ್ರು ಅಡ್ಡಾಕಾರ, ಅಲ್ಲೇ ಊರಿಗೆ ಕರ್ಕೊಂಡೋಗಿ ಅಲ್ಲೇ ಮದ್ವೆ ಮಾಡ್ಕೊಡ್ರಿ. ಆ ಸುದ್ದಿ ನನಗೆ ಕಿವಿ ಮುಟ್ಟಿದೆ. ಅಟ್ಟೆ ಸಾಕಪ್ಪ, ಅಟ್ಟೆ ಸಾಕು.
ಅಕ್ಕ, ನಿನ್ನ ಮನ್ಯಾಗ ನೀ ಸಂಗೀತನ ಹೆಂಗೆ ನೋಡ್ಕೊಂಡು ನನಗೆ ಗೊತ್ತಿಲ್ಲ, ಆದ್ರೆ ನಾ ಮಾತ್ರ ಆಕಿನ ಎಷ್ಟು ಚಂದ ನೋಡ್ಕೋತೀನಂದ್ರ ಅದನ್ನೀಗ ನಾ ಮಾತನ್ನೇ ಹೇಳೋದಿಲ್ಲ, ನೀನೇ ಬಂದು ನೋಡಾತಿ.
ಯವ್ವ ಸಂಗೀತ, ನಿಮ್ ಸೋದರ ಮಾವದನ.
ಯವ್ವ, ಸೋದರ ಮಾವನು ಅದ, ನನ್ ಇಷ್ಟಪಟ್ಟು ಹುಡ್ಗಾನು ಅದಾನ. ಬಾ ಮಾಮ ಹೋಗು.
ತೆಗೀರಿ ಬಾಯ್. ನಿಮ್ಮಂಗ ಯಾವ ಸುಳಿ ಮಗನ ಮಾಡೋದು ತೋರಿ.
ದ್ಯಾಮೆ ಮ್ಯಾಕುಂದ್ರ
ಅರೆ ಏ ಮುಂದೆ ಹೆಂಗ್ರಿ ಗೌಡ್ರ?
ಮ್ಯಾಕುಂದ್ರಲೇ.
ಏ
ಮಗಳು ಸಣ್ಣಕದಳ, ಏನೇ ತಪ್ಪು ಒಪ್ಪು ಮಾಡಿದ್ರ ಮುಂದಾಕೊಂಡು ಜೀವನ ಮಾಡಪ್ಪ.
ಅತ್ತೇರ, ಇದ್ರ ಬಗ್ಗೆ ನೀವು ಏನೋ ಕಾಳಜಿ ಮಾಡಬೇಡ್ರಿ. ಆಕಿ ಪೂಜಾನ ಏನ ಎಲ್ಲಿ ತನಕ ಕಲಿತೀನಿ ಅಂತ ಅಲ್ಲಿ ತನಕ ಸಾಲಿ ಕಲಿಸ್ತೀನಿ ಅಂತ ಆಕಿನ ಹೂವಿನಂಗೆ ನೋಡ್ಕೋತೀನಿ. ಮತ್ತು ನೀವ್ರಿ ಒಬ್ರು ಇಲ್ಲಿ ಏನು ಮಾಡೋರು, ಬಂದ್ಬಿಟ್ರು ನೀವು ನಮ್ಮ ಜೋಡಿ.
ದೂರಿಂದ ಮಕ್ಕಳು ಚಂದಿರೋದ್ ಕೇಳಿ ನಾ ಖುಷಿ ಪಡ್ತೀನಿ. ನಮ್ಮಿಬ್ರು ಹೆಣ್ಮಕ್ಳು ಬಾಳೆ ಚಂದಿದ್ರ ಅಷ್ಟೇ ಸಾಕು ನನಗೆ.
ಅವ್ವ, ನಾವ್ ಚಂದ ಇರ್ಲತ್ತೇಳಿ ನಿನ್ ಜೀವನ ನೀ ಹಾಳು ಮಾಡ್ಕೋಬೇಡ.
ಹೆಂಗೋ ಏನವ್ವ, ನಾ ಜೀವನದಾಗ ಈಸು ದಂಡಿಗೆ ಬಂದೀನಿ. ನಿಮ್ ಜೀವನ ಒಂದ್ ದಂಡಿಗೆ ಹತ್ತಿದ್ರ ಅಷ್ಟೇ ಸಾಕು.
ಪೂಜಾ ಅತ್ತಿಯಾರ, ನೀವು ಎಂದ ಪೂಜಾನ ಮದುವೆ ಮಾಡ್ಕೊಡ್ತಿರಲ್ಲ ಅಂದ್ ಮದುವೆ ಮಾಡಿ ಕರ್ಕೊಂಡು ಹೋಗ್ತೀನಿ. ಇನ್ನು ನಾ ಹೋಗಿ ಬರ್ಲ್ರಿ
ರಾಜು, ನನಗೇನಕ್ಕಿದು ಮದುವೆ ಮಾಡ್ಕೊಡೋದು ಆಗಂಗಿಲ್ಲಪ್ಪ. ದೇವ್ರ ಹೆಸ್ರು ಮ್ಯಾಗ ಅಲ್ಲೇ ಎಲ್ಲರ ತಾಲಿ ಕಟ್ಟ. ನೀವು ನೀವು ಚಂದಿದ್ರ ನನ್ಗಷ್ಟೇ ಸಾಕಪ್ಪ.
ಪೂಜಾ.
ದ್ಯಾಮೆ ಸಿಗರೇಟ್ ಬೈಡು, ಸಿಗರೇಟ್ ಬಾಯಾಗಿಡು.
ಏನ ಯಾವ ಹೇಳತ್ತಿಲ್ಲ ಬೋಸುಡಿ ಮಗನ?
ನಿನಗೆ ಹೇಳಾಕತ್ತಿದ್ ಯಾಕೆ ಯಾಕೆ ಮಾತಾಡತ್ತಿ?
ಏ ಕುಡುದಲ್ಲ ನೀನ ನನಗೆ ಇಡು, ಹಚ್ಚಗ ಹಚ್ಚ.
ಸೀದಾ ಮಾತಾಡ. ಯಾಕ ಮುಂದ್ ಕುತ್ಕೊಂಡ್ ಕುಡಿಯೋಣ ಸೊಕ್ಕ ಬತ್ತ ಮಗನ.
ನಾ ನಿನಗ ಮೊದಲ ಹೇಳೀನಿ, ಗೌಡಪ್ಪ ನಾ ಕುಡಿಯಂಗಿಲ್ಲ, ಕುಡಿದ್ರ ನನ್ನ ತಲಿ ಸುದ್ದ ಉಳಿಯಂಗಿಲ್ಲ ಅಂತೇಳಿ. ಕುಡಿಸಿ ಅನುಭವ್ಸು.
ಈಗ ಶಾಂತನ್ ಮಗಳ ಮದುವೆ ಆಗೋಣ, ಅದು ಶಾಂತನ್ ತಮ್ಮನ ಜೊತೆ. ಆಕಿ ಒಟ್ಟ ನಾ ಆಳ್ಬೇಕು, ಆಕಿನ ಒಟ್ಟ ನಾ ಅನುಭವಿಸ್ಬೇಕು. ಹೆಂಗ್ ಮಾಡುದು, ಹೆಂಗ್ ಮಾಡೋಣ?
ಗೌಡ್ಯ, ಅಕ್ಕಿ ಈಗರ ಪಾಪ ಮದ್ವಿ ಮಾಡ್ಕೊಂಡು ಹೊಂಟಾಳ.
ಹ್ಮ್ ಹ್ಮ್
ಈಗರ ಅಕ್ಕಿ ಸುಮ್ ತನಗೆ ಇಡಾಕ್ ಬಿಡು. ಪಾಪ ಅವು ನಿನಗ ಬಾಯಿ ತುಂಬ ಅಪ್ಪ ಅಪ್ಪ ಅಂತ ಕರಿತಾವ.
ಹ್ಮ್
ತಂದಿ ಸ್ಥಾನದಾಗ ನಿಂತ ಅವ್ರಿಗೆ ಏನಾರ ಬೆಳ್ಳಿ ಬಂಗಾರ ಹಾಕಿ ಮದ್ವಿ ಮಾಡಿ ಕಳಸ.
ಯಾರ?
ನೀ ಅಲ್ಲ, ಅವ್ರನ್ನ ಮತ್ ಮದ್ವೆ ಆಗ್ತೀನಿ ಅಂತ ಹೇಳ್ತಿಲ್ಲ, ಊರಾನ ಮಂದಿ ನೀನು ಸಣ್ಣಗೆ ಕಡಿತಾರ.
ಹ್ಮ್ ಇಷ್ಟು ದಿನ ಕುಡಿಸಿದ್ದು ತಿನ್ಸಿದ್ದು ನೆತ್ತಿಗೆರೈತಿ ನಿನಗ, ಅದಕ್ಕ ಬಾಯಿ ತಪ್ಪಿ ಮಾತಾಡಕತ್ತಿ. ಹ್ಮ್ ಒಂದ್ ಕೆಲಸ ಮಾಡಿ ಕೊಡ್ತಿ ಅಂದ್ರ ಶಾಂತವನ್ ಕಡೆ ಮಾತಾಡ್ದೆ. ಎಷ್ಟು ದಿನ ಆಕೈತಿ ನೋಡೋಣ. ನಿನಗೊಂದ್ ಸವಾಲ್ ಮಾಡಿ ಹೇಳ್ತೀನಿ, ಶಾಂತವನ್ ಇಷ್ಟು ದಿನ ಆಕಿ ಒಬ್ಬಾಕಿ ಮಗಳ ಮ್ಯಾಗ ಕಣ್ಣಿಟ್ಟಿದ್ದೆ, ಈಗ ಇಬ್ಬರು ಮಕ್ಕಳ ಜೀವನ ಹಾಳು ಮಾಡ್ತೀನಿ. ಅದು ಯಾವ ತಡಿತಾನ ನೋಡೋಣ.
ಆಗ ನಾನು ಬರೋ ಸಿಟ್ಟಿಗೆ ನೆತ್ತಾಗ್ರೆ ಇಡ್ಲಿ ಅನ್ಸಾಕತ್ತೈತಿ. ಏನ್ ಮನುಷ್ಯ ಅದಿಲ್ಲ ನೀ? ಅವ್ವ ಅಪ್ಪ ಹೆಣ್ಣ ಕಳ್ಳ ಕನಿಕರ ಸ್ವಲ್ಪ ಏನಾರ ಐತನ್ ನೀ ಮನುಷ್ಯರ ಇದ್ರಾಗ ಓದಿ ಇಲ್ಲ.
ಲೇ, ನಾ ಹೇಳ್ದಂಗೆ ಕೇಳ್ದವ್ರಿಗೆ, ನನ್ನ ಸುಖಕ್ಕಾದವ್ರಿಗೆ ಅವ್ರ ಮನೆತನ ಸಿರಿತನದಾಗ ತೇಲಿ ಆಡಿಸ್ಬಿಟ್ಟಿನಿ. ಶಾಂತವ್ ಏನು ಕಮ್ಮಿ ಮಾಡಿದೆ, ಎಲ್ಲ ಥರ ಅನುಕೂಲದಿಂದ ಇಟ್ಟಿನಿ. ಆದ್ರೆ ಈಗ ಮಕ್ಕಳ ಕಡೆಯಾಗಿ ನನ್ನ ತಳತಾಳ. ನಿನ್ನ ಮುಂದೆ ಏನು ಮಾತಾಡೋದು, ಹೊಕ್ಕಿನಿ ಶಾಂತವನ ಮನೆಗೆ. ನನ್ನ ಮಾತು ಕೇಳಕ್ಕೆ ಆ ಎರಡು ಹುಡುಗರು ತಂದ್ಬಿಟ್ಲು. ಆಕಿ ಶಾಂತವನು ಶಾಂತ ಆಗಿರ್ತಾಳ, ಈ ಕಡೆ ನಾನು ಶಾಂತ ಆಗಿರ್ತೀನಿ. ಒಂದ್ ವೇಳೆ ಏನಾರ ಆಡಿದ್ಲ ಅಂದ್ರ ಆಕಿಗೆ ಯಾವ ಮನಿ ಕೊಟ್ಟಿನಲ್ಲ ಅದ ಮನ್ಯಾಗ ಅಕ್ಕಿನ.
ಗೌಡ್ಯ, ಹಿಂದ ನಿಮ್ಮ ಅಪ್ಪ ನಿಮ್ಮ ಮುತ್ಯ ಎಂತ ಮನೆತನದವ್ರ, ಅವ್ರು ನಡ್ಕೋಂತ ಓಣ್ಯಾಗ ಹೊಂಟ್ರಪ್ಪ ಅಂದ್ರ ಮಂದಿ ಎತ್ತಿದ ಕೈಯ ಒಟ್ಟ ಇಳಿಸ್ತಿದ್ದಿಲ್ಲ. ನೀನು ಅದಿ ಸ್ವಲ್ಪ ಏನಾರ ಓಣ್ಯಾಗ ಹಾದ ಒಂದ್ ಸಾಕು, ಒಬ್ಬರ ಒಬ್ಬರ ಮನಿ ಬಿಟ್ಟು ಹೊರಗೆ ಬರ್ತಾರ. ಆ ಏನು ನಿನ್ನ ಕಾಲ್ಗುಣ?
ನಮ್ಮಪ್ಪ ನಮ್ಮ ಮುತ್ಯ ಹುಚ್ಚುಳೆ ಮಕ್ಕಳು. ಮಂದಿ ಗೌಡ್ರ ಅಂದ್ರ ಸಾಕು ದಾನ ಧರ್ಮದೊಳಗೆ ಒಟ್ಟು ಹೊಲ ಎಲ್ಲ ಹಂಪರ್ದ್ರು. ಆದ್ರ ನಾ ಹಂಗಲ್ಲ, ನನ್ನ ಕೆಲ್ಸಕ್ಕಾದವ್ರಿಗೆ ನನ್ನ ಸುಖಕ್ಕಾದವ್ರಿಗೆ ನಾ ದಾನ ಮಾಡೀನಿ, ಕಣ್ಣಿಟ್ಟಿನಿ. ಶಾಂತವನ ಬಿಡ್ತೀನಿ ಅಂದೇನ, ಏನ್ ಮಾಡ್ತೀನಿ ಗೊತ್ತೇನ? ಬಾ.
ದೀಪ ಬಾಳ್ ಉರ್ಯಾಕತ್ತೈತಂದ್ರ ಆರು ಹೊತ್ತು ಬಂದೈತಂತ ಅರ್ಥ. ಗೌಡ್ಯ, ನಿಂದು ತುಂಬೆ ಬಂದೈತಿ. ಎಷ್ಟ್ ದಿನ ಮಾಡ್ತಿ ಮಾಡ್, ಒಂದಿಲ್ಲ ಒಂದ್ ದಿನ ನಿಂದು ಮುಗ್ದ ಬರ್ತೈತಿ.